ಹಲೋ.
ಹಲೋ.
ಹಲೋ ಸಾನು.
ಅಜ್ಜಿ, ಚೆನ್ನಾಗಿದ್ದೀರಾ?
ಉಂಕನವ, ಅಯ್ಯೋ ಮಗಳೇ, ನೀ ಚೆನ್ನಾಗಿದ್ದೀವ?
ಹ್ಞೂ ಅಜ್ಜಿ, ನಾನು ಚೆನ್ನಾಗಿದ್ದೀನಿ.
ಎಲ್ಲಿದ್ದಿ?
ಹಾಂ, ಅದು ಕಾಲೇಜ್ ಹತ್ರ ಇದ್ದೀನಿ ಅಜ್ಜಿ, ಹೇಳಿ.
ಮುಗಿನಿಲ್ವಲ್ಲ ಓದಿ?
ಹಾಂ ಅಜ್ಜಿ, ಇನ್ನು ಟೂ ಮಂತ್ ಇದೆ ಅಷ್ಟೇ, ಎರಡು ತಿಂಗಳಿದೆ.
ಎರಡು ತಿಂಗಳಿದ್ದದ? ಹ್ಞೂ, ಚೆನ್ನಾಗಿ ಓದ್ಕೊ, ಚೆನ್ನಾಗಿ ಪರೀಕ್ಷೆ ಹೇಳಿ ಚೆನ್ನಾಗಿ ನಂಬರ್ ಎಲ್ಲನೂ ತೆಗಿ.
ಹ್ಞೂ ಸರಿ ಅಜ್ಜಿ, ಆಯಿತು. ಮತ್ತೆ ತಿಂಡಿ ತಿಂದ್ರಾ?
ಇಲ್ಲ ಕಣಪ್ಪ, ಇನ್ನೂ ತಿಂದಿಲ್ಲ. ವಾಲ್ತಕ್ ಬಂದೆ ಕಲ, ಫೋನ್ ಮಾಡದ ನಿನ್ಗೆ ಅನ್ಕ ಬಂದೆ.
ಏನಜ್ಜಿ, ಏನು ಬೆಳ್ ಬೆಳಿಗ್ಗೆ ನೆನ್ಸ್ಕೊಬಿಟ್ಟಿದ್ದೀರಾ ನನ್ನ?
ಅಯ್ಯೋ, ಮರ್ತ್ಕೊಂಡಿದ್ರಲ್ವ ಕಂದ ನಿನ್ನೆ ಅನ್ಸ್ಕೊಳಕ್ಕೆ. ನನ್ನ ಮಗಿನ ನಾನು ಮರ್ತ್ಕೊಂಡಿದ್ದಾನ, ನೀನಾರ ಮರ್ತ್ಕೊಬಿಡ್ತೀಯಕಂತ ಹಾಕು ಅಜ್ಜಿಯ.
ಅಯ್ಯೋ, ಏನಜ್ಜಿ ಈ ಥರ ಹೇಳ್ತೀರಾ? ನಾನೇನಕ್ಕೆ ಆ, ಮರ್ತ್ಕೊಳ್ಳಿ? ನಾನು ಯಾವಾಗಲೂ ನೆನ್ಸ್ಕೊಳ್ತಾ ಇರ್ತೀನಿ. ಅಜ್ಜಿ, ನೀನು ತಾತನು ಬರಲೇ ಇಲ್ಲ ಮತ್ತೆ ಅಜ್ಜಿ ತಾತನ ಹತ್ರ ಮಾತಾಡೋಕ್ಕೆ. ಕ್ಲಿನಿಕ್ ಓಪನ್ ಮಾಡ್ತೀನಿ, ಆ, ಆ ವಿಷಯದ ಬಗ್ಗೆ ಮಾತಾಡಿ ಅಂತ ಹೇಳಿದ್ದೆ ಅಲ್ವಾ ನಾನು? ಏನಕ್ಕೆ ನೀವು ಬರಲೇ ಇಲ್ಲ ನೀವು?
ಬರದ ಬರದ ಕಣವ, ಬರದ. ಅಯ್ಯೋ, ಕೆಲ್ಸಕ್ಕಲ್ಲ. ಆಮೇಲೆ ನಿಮ್ಮ ಅಜ್ಜಿನೂ ತಾತನು ಏನಾರು ಅನ್ಗಿಂದ್ಬಿಟ್ಟರು ಅಂತ ಬೇಜಾರು ಕಣವ. ನಿಮ್ಮ ಅಜ್ಜಿ ಮೊದಲೇ ಕಾಪಿಷ್ಟೇ, ನೀವೇನು ಓದಿಸಿದ್ದೀರಾ ಬಿಟ್ಟಿದ್ದೀರಾ ಅಂದ್ಬಿಟ್ರೆ ಮಕ್ಕೊಡ್ದಂಗೆ ಆಯ್ಕಿಲ್ವಾ?
ಆ ನಾನಿರಲ್ವಾ? ನಮ್ಮ ಅಜ್ಜಿಗೆ ಹಂಗೇನಾರು ಅಂದರೆ ನಾನು ಸುಮ್ಮನೆ ಬಿಟ್ಬಿಡ್ತೀನಾ? ಹ್ಞೂ, ನೀವು ಕೇಳಿ ಅಜ್ಜಿ, ಪ್ಲೀಸ್ ಅಜ್ಜಿ, ನನಗೋಸ್ಕರ. ನನಗೆ ಅಲ್ಲಿ ಹಳ್ಳೀಲಿ ಕ್ಲಿನಿಕ್ ಓಪನ್ ಮಾಡಬೇಕು ಅಂತ ಆಸೆ ಇದೆ ಅಂತ ನಿಮ್ಗೆ ಗೊತ್ತು ಅಲ್ವಾ?
ಆಯಿತು, ಮಾಡಿವೆ ಮಗ. ಲೋ, ಇನ್ನೊಂದು ದಿವಸ ಹೇಳಕ್ಕೆ ಮಾಡಿದ್ ನಾನು ಕಣವ. ಆ, ಏನೋ ಒಂದು ದಿವಸ ಕೇಳಬೇಕಾಗಿತ್ತು, ಅದಕ್ಕೆ ಮಾಡಿದೆ.
ಹೌದಾ? ಏನಜ್ಜಿ ಅದು?
ಅದೇ ಕಣವ, ಸೋಬಿತತೆ ಮಗ ಹಿರ ಹಿರಿಯನು ಗಗನ.
ಹಾಂ, ಹೇಳಿ, ಏನಾಯ್ತು ಬ್ರೋಗೆ?
ಆ ಅದು ಅವನು ಅದೇ ಚಿನ್ನುಗೆ ಮದುವೆ ಮಾಡಬೇಕು ಅನ್ಕೊಂಡಿತ್ತಿಲ್ವವ?
ಹ್ಞೂ, ಅನ್ಕೊಂಡಿದ್ವಲ್ಲ.
ಆಯ್ಕಿಲ್ಲ ಅಂತ ಕಣವ, ಆಯ್ಕಿಲ್ಲ. ನಾನು ಚಿನ್ನುನ ಆ, ನಾನು ನನ್ನ ತಂಗಿ ಥರ ನೋಡ್ಕೊಬಿಟ್ಟಿನಿ ಸಣ್ಣದ್ರಿಂದನೂ. ಈಗ ಹೆಂಗೆ ಮದುವೆ ಹಾಕದದು, ನಾನು ಆಯ್ಕಿಲ್ಲ ಅಂತ ಅಂತ ಕುಂತವನೆ. ಆಮೇಲೆ ಅವನೇನಂದ ಗೊತ್ತ ಮಗ? ಆದ್ರೆ ಬೇಕಾರೆ ಆ, ಸಾನುನ ಮದುವೆ ಆಯ್ತೀನಿ ಅಂತವನೆ ಕಲ. ಅದಕ್ಕೆ ನೀನು ಕೇಳದ ಅನ್ಕೊಂಡು ಹಂಗೆ ನಿಮ್ಮ ಅಪ್ಪನಿಗೆ ಹೇಳಿಲ್ಲ, ಯಾರಿಗೂ ಹೇಳಿಲ್ಲ, ನಿಮ್ಮ ಅಮ್ಮನಿಗೂ ಹೇಳಿಲ್ಲ, ನಿಮ್ಮ ಅಪ್ಪನಿಗೂ ಹೇಳಿಲ್ಲ. ಮೊದಲು ನಿನ್ನ ಅನ್ಸ್ಕೆ ತಿಳ್ಕೊಳ್ಳೋದ ಅಂದ್ಬಿಟ್ಟು ನಿನಗೆ ಮಾಡಿದೆ ಫೋನ. ಅತ್ತೆ ಮಾಡಿದ್ಲು, ಹಂಗನ್ನಂತೆ ಕಣವ ಗಗನ. ಆ, ಮತ್ತೆ ನೋಡದ ಒಪ್ಕೊಂಡ್ರೆ ಸಾನ್ವಿಯ ಮದುವೆ ಆಯ್ತೀನಿ ಅಂತ ಅದಕ್ಕೆ ಅತ್ತೆ ಮಾಡಿದ್ಲು. ಆ, ಕೇಳ್ಕೊ ಕೇಳ್ಕವ ಸಾನು ಫೋನ್ ಮಾಡಿ ಅಂತ. ಅದಕ್ಕೆ ಅವನ್ಗೆ ಅಪ್ಪನ್ಗೆ ಯಾರಿಗೂ ಹೇಳಿಲ್ಲ. ತೋಟ ತಗ ಬಂದ್ಬಿಟ್ಟು ಮಾಡ್ತೇವನಿ ಕಣವ ಫೋನ.
ಅಯ್ಯೋ ಅಜ್ಜಿ, ಸಾರಿ ಅಜ್ಜಿ. ಏನು ಗೊತ್ತಾ, ನಾನು ಗಗನ್ ಬ್ರೋನ ಅವಾಗ್ಲಿಂದ ಅಣ್ಣ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಯಾವಾಗಲೂ ಬ್ರೋ ಬ್ರೋ ಅಂತ ಅಂತಾನೇ ಇದ್ದೆ ಅಲ್ವಾ ಅವಾಗ್ಲಿಂದನೂ. ನಾನು ಯಾವಾಗಲೂ ನಾನು ಆ ಥರ ದೃಷ್ಟಿಲ್ಲ ನೋಡೇ ಇಲ್ಲ. ಎಲ್ಲಕ್ಕಿಂತ ಹೆಚ್ಚಾಗಿ ಚಿನ್ನುಗೆ ಚಿನ್ನುಗೆ ಅಂತ ಹೇಳ್ತಿದ್ದವಲ್ವ ಅವಾಗ್ಲಿಂದನೂ, ಅದರಿಂದ ನನಗೆ ಆ ಥರ ಎಲ್ಲ ಅನಿಸೇ ಇಲ್ಲ.
ಹಂಗವ, ಸರಿ ಬಿಡು. ಆ, ಆಗಿದ್ರೆ ಆಗೋದು ಒಟ್ಟಿಗೆ ಒಳ್ಳೆ ಹುಡ್ಗನಿಯ, ಅತ್ತೆ ಚೆನ್ನಾಗಿ ನೋಡ್ಕೊಳ್ಳೋಳು. ಹ್ಮ್ ಇದ್ರ ಮೇಲೆ ನಿನ್ನ ಇಷ್ಟ, ಬಲವಂತ ಏನಿಲ್ಲ ಕಣ್ ಮಗಳೇ.
ಹಾಂ ಬೇಡ ಅಜ್ಜಿ ಪ್ಲೀಸ್, ನನಗೆ ಅಣ್ಣ ಅಂತ ಅನ್ಕೊಂಡಿದ್ದೀನಿ, ಕೇಳ್ತೀನಿ ಸುಮ್ಮನಿರು. ನಾನು ಯಾವಾಗ ಆ ದೃಷ್ಟಿಲಿ ನೋಡ್ತಿದ್ದ ಅವನು ಅಂತ ತುಂಬ ಚೆಂದಾಗಿ ರೇಗ್ಸಾಕ್ಬಿಡ್ತೀನಿ.
ಬೇಡ ಕಲ, ಬೇಡ ಸುಮ್ನಿರು, ಏನಾರ ಅನ್ಕೊಂಡನು ಬೇಡ ಬೇಡ ಸುಮ್ನಿರು ಮಗಳೇ, ಅದು ಯಾಕೆ ಬೇಕು ಹೊತ್ತಗೆ ಏನೋ ಅನ್ನಕ್ಕೆ ಹೋಗ್ಬೇಡ ಅತ್ತಾಗೆ, ಬೇಜಾರು ಮಾಡ್ಕೊಂಡನು.
ಏನಕ್ಕೆ ಬೇಜಾರು ಬಿಡಿ, ಅವನ ಚೆನ್ನಾಗಿ ರೇಗಿಸ್ಬೇಕು ಅಜ್ಜಿ. ನನ್ನ ಯಾವಾಗ ಆ ಥರ, ನಾನು ನಿಜವಾಗ್ಲೂ ಅವನ ಸ್ವಂತ ಅಣ್ಣನ ಥರ ಅಂತ ಅನ್ಕೊಂಡಿದ್ದೀನಿ ನಾನು. ನಾನು ಯಾವತ್ತೂ ಆ ಥರ ದೃಷ್ಟಿಲಿ ನೋಡೇ ಇಲ್ಲ ನಾನು.
ಸರಿ ಬಿಡವ, ಆಯ್ತು. ಆ, ಇನ್ನೇನವ?
ಪಾಪ ಚಿನ್ನುನೇ ಆಗ್ಬೋದಾಗಿತ್ತು ಅವನು, ಏನಕ್ಕೆ ಹಿಂಗೆ ಬೇಡ ಅಂದ? ಇವಾಗ ಚಿನ್ನುನ ಬೇರೆ ಕಡೆ ಮಾಡಲಿಕ್ಕೆ ಅಂತ ಟ್ರೈ ಮಾಡ್ತಾ ಇದ್ದೀರಾ?
ಸುಧಾನೇ ಆಯ್ತೀನಿ ಅಂದ ಕಣವ, ಸುಧಾನು ಗಗನ ಆಗ್ದರ್ ಸಿಕ್ಕಿಲ್ಲ, ನಾನೇ ಆಯ್ತೀನಿ ಅಂದ.
ಹೌದಾ? ಸರಿ ಬಿಡಿ ಅಜ್ಜಿ, ತುಂಬ ಚೆನ್ನಾಗಿರುತ್ತೆ ಜೋಡಿ ಅವ್ರದ್ದು. ಅವನು ಅಷ್ಟೇ ತುಂಬ ಒಳ್ಳೆಯವನು, ಇವನಿಗಿಂತ ತುಂಬ ಒಳ್ಳೆಯವನು ಅವನು. ಒಳ್ಳೆ ಕಡೆ ಸೇರ್ಕೊಳ್ತಾಳೆ ಬಿಡಿ, ಚೆನ್ನಾಗಿರಲಿ.
ಹಂಗಾರೆ ನೀನ್ ಬೇಡ ಅಂದ್ಯವ, ಅದಕ್ಕೆ ಒಂದೇ ಮನೆಗೆ ಅಕ್ಕ ತಂಗಿಯರು ಆಗಿದ್ರೆ ಚೆನ್ನಾಗಿರೋದು ಅಂತ ಹಂಗೆ.
ಅಜ್ಜಿ ಖಂಡಿತವಾಗ್ಲೂ ಬೇಡ. ಅದಲ್ಲದೆ ನಾನು ಇನ್ನು ನಾಲ್ಕೈದು ವರ್ಷ ಮದುವೆನೇ ಆಗಲ್ಲ ಅಜ್ಜಿ. ನಾನು ಇನ್ನೂ ಕ್ಲಿನಿಕ್ ಓಪನ್ ಮಾಡಬೇಕು, ಸರ್ವಿಸ್ ಮಾಡಬೇಕು.
ಅಯ್ಯೇ, ಆಯ್ ಮೂವತ್ತು ವರ್ಷಕ್ಕೆ ಮದ್ವೆ ಅದೀಯಾ? ಇನ್ನು ನಾಲ್ಕೈದು ವರ್ಷ ಅಂದ್ರೆ ಮೂವತ್ತು ವರ್ಷಕ್ಕೆ ಅದೀಯವ? ಹಾ ಸರಿ ಬಿಡು ನೀನುವೇ.
ಅಜ್ಜಿ ಮದುವೆ ಅಂದೇ ಜೀವನ ಅಲ್ಲ ಅಜ್ಜಿ, ನಾವು ಸಾಧಿಸ್ಬೇಕಾಗಿದ್ದು ತುಂಬ ಇದೆ. ನಿಮ್ಗೆ ಏನು ಗೊತ್ತು, ನಿಮಗೆ ಹನ್ನೆರಡು ವರ್ಷಕ್ಕೆ ಮದುವೆ ಆಗಿದ್ದೀರಾ, ಮದುವೆ ಆಗಿ ಏನು ಸಾಧನೆ ಮಾಡಿದ್ದೀರಾ?
ಯಾಕಂಗಂದಿಯೇ? ಈಗ ನಿಮ್ಮ ಅಪ್ಪ ಆ, ದೊಡ್ಡಪ್ಪ ಈಗ ಸೋಬಿತತ್ತೆ ಎಲ್ಲವ ಎತ್ತಿ ಸಾಕಿ ಸಲ್ವಿಲ್ವವ, ಅದಕ್ಕಿಂತ ಸಾಧನೆ ಏನು?
<laughs> ಅದು ಸಾಧನೆನೇ, ಆದರೆ ನಾನು ಆ ಥರ ಸಾಧನೆ ಎಲ್ಲ ಮಾಡೋಕ್ಕೆ ಹೋಗಲ್ಲ ಅಜ್ಜಿ ಇವಾಗಲೇ. ನನಗೆಲ್ಲ ಬೇಡ ಅಜ್ಜಿ, ನನ್ನ ಜೀವನದಲ್ಲಿ ಒಂದು ಒಳ್ಳೆ ಏನಾದರೂ ಒಂದು ಸ್ಥಾನಕ್ಕೆ ಹೋಗಬೇಕು ಅಂತಲೇ ನಾನು ಇಷ್ಟಪಡ್ತೀನಿ. ನಾನು ಜನಗಳು ಸೇವೆ ಮಾಡಬೇಕು, ಅದೆಲ್ಲ ನನ್ನ ಮೈಂಡಲ್ಲಿದೆ. ಮದುವೆ ಬಗ್ಗೆ ನಾನು ಥಿಂಕೇ ಮಾಡಿಲ್ಲ ಅಜ್ಜಿ.
ಹಂಗನ್ಬಿಟ್ರೆ ನಿನ್ ತಂಗಿ ನನ್ನ ತಮ್ಮನ ಮದ್ವೆ ಆಗೋದು ಬೇಡವಾ? ನೀನು ಹಿರಿಯವಳಾಗಿ ನೀನೇ ಮದ್ವೆ ಆಗ್ಲಿಲ್ಲ ಅಂದ್ರೆ ಹೆಂಗೆ?
ಅಯ್ಯೋ ಅವ್ರನ್ನೇ ಆಗಬೇಡಿ ಅಂತ ನಾನು ಎಲ್ಲಿ ಹೇಳಿದ್ದೀನಿ, ಅವ್ರು ಆಗಲಿ ಬೇಕಾರೆ.
ಹಾಕೊಂಡ್ಬಿಟ್ರು ತಂಗಿನ ತಮ್ಮನು ಮಾಡಕ್ಕಾಗದ? ನೀನು ಚೆನ್ನಾಗಂತ ಇದ್ದಿ ನೀನು. ಓ ಅವೆಲ್ಲ ಬೇಡ, ನೀನು ಸಾಧನೆ ಮಾಡು, ಬೇಡ ಅನ್ನಕ್ಕಿಲ್ಲ. ಮದುವೆ ಆಗ್ಬಿಟ್ಟು ಮಾಡು ಸಾಧನೆ, ಬೇಡ ಅಂದಿದಾರ? ಏನು ಮದುವೆ ಆದವ್ರು ಯಾರು ಸಾಧನೆನೇ ಮಾಡಿಲ್ವಾ? ಆ, ನೀನು ಚೆನ್ನಾಗಂತ ಇದೀಯ.
ಇವಾಗಂತೂ ನನಗೆ ಏನು ಮದುವೆ ಬಗ್ಗೆ ಎಲ್ಲ ತಲೆನೇ ಕೆಡ್ಸ್ಕೊಂಡಿಲ್ಲ ಅಜ್ಜಿ. <laughs> ಸರಿ ಅಜ್ಜಿ ಆಯಿತು. ಮತ್ತೆ ಇನ್ನೇನು ಸಮಾಚಾರ?
ಹೇಳ್ಬೇಕು ಕಣವ, ನೀನು ಹೇಳಿದ್ ನೋಡಿ ನನಗೆ ಇದಾದಂಗೆ ಆಯ್ತು. ಇನ್ನು ನಾಲ್ಕೈದು ವರ್ಷ ಅಂತ ಕುಂತಿದೀಯಲ್ಲ. ಹ್ಮ್, ಸರಿ ಬಿಡವ, ನಿನ್ನಿಷ್ಟಕ್ಕೆ ಬಿಟ್ಟಿದ್ದು.
ಅಜ್ಜಿ ದಯವಿಟ್ಟು ಮದುವೆ ಸುದ್ದಿ ಅಂತ ನನಗೆ ಎತ್ಬೇಡಿ ಅಜ್ಜಿ ಪ್ಲೀಸ್. ನೀವೇನಾದರೂ ನಂಗೆ ಸಹಾಯ ಮಾಡಬೇಕು ಅಂದರೆ ಪ್ಲೀಸ್ ಅಜ್ಜಿ ತಾತನ ಕೇಳಜ್ಜಿ, ಏನಕ್ಕೆ ನೀವು ಬರಲಿಲ್ಲ? ನೀವು ಈ ವೀಕ್ ಬಂದೇ ಬರ್ತೀರಾ ಅಂತ ಅಂದ್ಕೊಂಡಿದ್ದೆ ನಾನು.
ತಾತ ನಾನುವೇ ಬತ್ತಿ ಸುಮ್ಕಿರ್, ಮುಂದಿನ ವಾರಕ್ಕೆ ಮಿಸ್ ಮಾಡಕ್ಕಿಲ್ಲ, ಬತ್ತಿಬೇಕಂತೆ ಬಿಡು. ಹಂಗಾರೆ ಬ್ಯಾಡವವ, ಗಗನನ್ ಮದ್ವೆ ಆಯ್ಕಿಲ್ವಾ?
ಯಾವುದೇ ಕಾರಣಕ್ಕೂ ಇಲ್ಲ ಅಜ್ಜಿ. ಇರು, ಅವನಿಗೆ ಫೋನ್ ಮಾಡಿ ಚೆಂದಾಗಿ ರೇಗ್ಸಾಕ್ಬಿಡ್ತೀನಿ.
ಬ್ಯಾಡ ಸುಮ್ಮನಿರ, ಬತ್ತಾಗೆ ಬೇಜಾರು ಮಾಡ್ಕೊಂಡನು.
ಏನಕ್ಕೆ ಬೇಜಾರು ಮಾಡ್ಕೊಳ್ತಾನೆ ಬಿಡಿ, ಪರವಾಗಿಲ್ಲ, ಬೇಜಾರು ಮಾಡ್ಕೊಂಡ್ರೆ ಮಾಡ್ಕೊಳ್ಳಿ. ಅವ್ನು ಯಾವಾಗ ನನ್ನ ನನ್ನ ಆ ಥರ ದೃಷ್ಟಿಲಿ ನೋಡ್ದೆ ನಾನು ನಿಜವಾಗ್ಲೂ ನನ್ನ ಅಣ್ಣ ಅಂತ ಅಂದ್ಕೊಂಡಿದ್ದೀನಿ.
ಅಯ್ಯೋ ನೀನೊಂದು ಸರಿ ಕಣ್ ಮಗನೇ, ನಾಷ್ಟ ಮಾಡ್ದವ?
ಹ್ಞೂ ಅಜ್ಜಿ, ನಾಷ್ಟ ಮಾಡಿದೆ.
ಊರಿಗೆ ಬರ್ನೇ ಇಲ್ವಲ್ಲ?
ಹ್ಞೂ, ನಾನು ಊರಲ್ಲಿ ಇರಬೇಕು ಅಂತಾರೆ ತಾನೇ, ಊರಲ್ಲಿ ಕ್ಲಿನಿಕ್ ಓಪನ್ ಮಾಡ್ಕೊಳ್ತೀನಿ ಅಂತ ಇರೋದು. ಯಾರು ಒಪ್ತೇನೆ ಇಲ್ಲ ನೀವು, ನಾನು ಏನು ಮಾಡಲಿ?
ಅಯ್ಯೋ ಬ್ಯಾಡ ಅಂದ್ವವ್ವ, ಈಗ ನಾವೇನಾರು ಓದಿಸಿದ್ರೆ ಖರ್ಚು ಮಾಡಿ ಒಂದು ಅಕ್ಸತ್ತಾಗಿ ಕ ಕೇಳೋಷ್ಟಿರ್ತಿತ್ತು. ಆ, ಈಗ ಕಷ್ಟಪಟ್ಟು ಓದಿಸಿರೋದು ಅವರು ನೋಡು, ಓದಿಸಗಂಟ ನಾವು ಬೇಕಾಗಿತ್ತು, ಓದಿಸಿದ್ಮೇಲೆ ಅವ್ರು ಇಷ್ಟ ಬಂದಂಗೆ ಆಡ್ತಾರೆ ಅಂತ ಅನ್ಸ್ಕೋಬೇಡ್ದು ಅಲ್ವ ಕಂದ? ಅದಕ್ಕೆ ಕಣಪ್ಪ.
ಹಾಂ, ಅದೇನೋ ಗೊತ್ತಿಲ್ಲ ಅಜ್ಜಿ ನನಗೆ, ನೀವು ಕೇಳಿ ಆಯ್ತಾ ಬಂದು ಪ್ಲೀಸ್ ಅಜ್ಜಿ, ತಾತನ ಕರ್ಕೊಬಂದು ಕೇಳಿ ನೋಡೋಣ ಪ್ಲೀಸ್.
ಬತ್ತೀವಿ ಬತ್ತೀವಿ ಬಿಡು ಮಗನೆ, ಬತ್ತೀವಿ ಬಿಡು.
ಸರಿ ಅಜ್ಜಿ, ಆ, ಮತ್ತೆ ಮಾಡ್ತೀನಿ ನಾನು.
ಹ್ಞೂ ಆಯ್ತು ಕಣ್ ಮಗಳು, ಮಡಗು. ಅಯ್ಯೋ ಕತೆ. ಹಾಂ ತಡಿ, ಸೋಬಿತನ್ಗಾರೆ ಫೋನ್ ಮಾಡಿ ಹೇಳ್ಬಿಡದ. ಹಲೋ.
ಹೇಳವ.
ಹಲೋ.
ಹೇಳವ.
ಹ್ಞೂ ಮಾಡಿದೆ ಕಣವ ಸಾನ್ವಿಗೆ.
ಏನಂದ್ಲು?
ಹೇ, ಹೋಗು ಒಪ್ಪಕ್ಕಿಲ್ಲ ಕತೆ. ನಾನು ಸಣ್ಣದ್ರಿಂದನೂ ಅವನ್ನ ಅಣ್ಣ ಅಣ್ಣ ಅನ್ಕೊಂಡಿವ್ನಿ, ಈಗ ಹೆಂಗೆ ಮದುವೆ ಆಗನೆ ಅಂತ ಇವ್ನು ಹೆಂಗೆ ಹೇಳ್ತಿದ್ದ ಹಂಗೆ ಹೇಳ್ತಾ ಕೂತಾಳ ಅವಳುವೆ.
ವಾ, ಹಂಗಂದ್ಲ? ಸರಿ ಬಿಡವ, ಇನ್ನೇನು ಮಾಡೋಕ್ಕದದು, ಒಪ್ನಿಲ್ಲ ಅಂದರೆ ಇನ್ನೇನು ಮಾಡಂಗಿದದು ಬಿಡು, ಎಲ್ಲರೂ ಬೇರೆ ಕಡೆನೇ ನೋಡ್ತೀವಂತೆ.
ಉಂಕತ್ ನೋಡ್ ಮಾಡ್ರವ. ಅಯ್ಯೋ ಒಪ್ನಿಲ್ಲ ಅಂದ್ಮೇಲೆ ಬಲವಂತದಿಂದ ಯಾವುದು ಆಯ್ಕಿಲ್ಲ ಮಗ. ಆ, ಬಿಡು, ಎಲ್ಲಾರೇ ನೋಡಿ ಆ, ಒಳ್ಳೆ ಎಣ್ಣ ಗುಣ ಮನೆ ಆಗಿರ್ಬೇಕು, ಬಡವರಾದ್ರು ಸಿಕ್ಕಿಲ್ಲ. ಆ, ಶ್ರೀಮಂತರ ಮನೆದ್ನೇ ಹುಡುಕ್ಬೇಡಿ, ಬಡವ್ರ ಮನೆದ್ನೇಯ ಬಡಬಕ್ತಿದ್ನೇಯ ನೋಡಿ ಮಾಡಕ್ಕಾಯ್ತದೆ ಬಿಡು.
ಎಲ್ಲಾರು ನೀನೇ ನೋಡವ.
ಅಯ್ಯೋ ಕಾಲೆತ್ ಕಾಡಿದ್ರೆ ಸಿಗ್ತವೆ, ಅವ್ನು ಒಪ್ಬೇಕಲ್ಲವ ನಿನ್ ಮಗ, ಸಿಟಿ ಹುಡುಗಿ ಆಗ್ಬೇಕು ಅಂದಾನ ಹೆಂಗೋ.
ಅಯ್ಯೋ, ಯಾವ ಸಿಟಿ ಹುಡುಗಿರು ಬೇಡ ಸುಮ್ಕಿರು, ಹಳ್ಳಿ ಕಡೆಗೆ ಮಾಡ್ಕೊಳಕಾಯ್ತದೆ ನೋಡದ. ಆ, ಈಗ ಹಂಗಾರೆ ಸಾನು ಬೇಡ ಅಂದ್ಲ ಹಂಗಾರೆ ಕಂಡೀಷನಾಗೆ.
ಓ ಬೇಡ ಅಂದ್ಮೇಲೆ ಇನ್ಯಾಕೆ ಸುಮ್ಕಿರ್ ಮಗ, ಬೇಡ ಅಂದ್ಮೇಲೆ ಒಂದ್ಸತಿ ಬೇಡ ಅಂತ ಬಂದ್ಮೇಲೆ ಅದನ್ನ ನಾವು ಬಲವಂತ ಮಾಡಕ್ ಹೋಗ್ಬಾರ್ದು, ಹಿಂಸೆ ಮಾಡಿ ಕಟ್ಟಕ್ ಹೋಗ್ಬಾರ್ದು. ಸುಮ್ಕಿರು, ಎಲ್ಲ ನೋಡಕ್ಕಾಯ್ತದೆ ಹಂಗ ಅನ್ನೋ ಅವನ್ಗೆ. ಅವಳೆ ಮಾಡ್ತೀನಿ ಫೋನ್ ಅಂದವಳೆ, ನೋಡದ.
ಸರಿ ಮಾಡ್ಲಿ ಬಿಡು, ಅವಳೆ ಮಾಡಿ ಹೇಳಂತೆ.
ಸರಿ ಕಣಪ್ಪ, ಆಯ್ತು ಹೋಯ್ತೀನಿ ಮನೆ ತಕ್ಕ, ನಾಷ್ಟ ಮಾಡೋದು ಹೊಟ್ಟೆ ಸಿಗ್ತದೆ.
ಹ್ಞೂ ಆಯ್ತು, ಹೋಗಿ ಮಾಡಗವ ಮಾಡಗು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.